ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮ ಅಮೃತ. ಈ ದಿನ ನಾವು ಆರಾ ಅಂದ್ರೆ ಏನು, ಆರಾ ಕ್ಲೆನ್ಸಿಂಗ್ ಅಂದ್ರೆ ಏನು, ಆರಾ ಲಾಕ್ ಅಂದ್ರೆ ಏನು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಆರಾ ಅಂದ್ರೆ ಏನು, ಅದು ಹೇಗಿರುತ್ತೆ ನೋಡಕ್ಕೆ ಅಂದ್ರೆ, ನೀವು ಒಂದು ದೇವ್ರ ಫೋಟೋನ ತಗೊಳ್ಳಿ, ಅವರ ಸುತ್ತ ಒಂದು ಪ್ರಕಾಶಮಾನವಾದ ಕಾಂತಿ ಇರುತ್ತೆ ನೋಡಿ, ಅದನ್ನೇ ಆರ ಅಂತ ಕರಿತೀವಿ. ಮತ್ತೆ ದೇವರಿಗಲ್ವಾ ಆರ ಇರುತ್ತೆ, ನಮಗೂ ಇರುತ್ತಾ ಅಂದ್ರೆ ಖಂಡಿತವಾಗ್ಲು ಪ್ರತಿಯೊಂದು ಮನುಷ್ಯರಿಗೂ ಕೂಡ ಆರ ಇರುತ್ತೆ. ನಮ್ಮ ಸುತ್ತ ಇರುವಂತಹ ಕಾಂತಿ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಅಂತಾನೆ ಹೇಳ್ಬಹುದು. ಮತ್ತೆ ಈ ಆರ ಹೇಗಿರುತ್ತೆ, ನಾವು ಯೂಸ್ ಮಾಡುವಂತಹ ಪರ್ಫ್ಯೂಮ್ ಇಂದನ, ಯೂಸ್ ಮಾಡೋ ಕಾಸ್ಮೆಟಿಕ್ಸ್ ಇಂದನ, ಅಥವಾ ಒಳ್ಳೆ ಬ್ರಾಂಡೆಡ್ ಕಂಪ್ನಿ ಕಾಸ್ಮೆಟಿಕ್ಸ್ ಯೂಸ್ ಮಾಡಿದ್ರೆ ನಮ್ಮ ಆರ ಹೆಚ್ಚಾಗತ್ತಾ ಅಂದ್ರೆ ಅಲ್ಲ. ನಾವು ಯೋಚನೆ ಮಾಡುವಂತಹ ರೀತಿ, ನಮ್ಮ ಎಮೋಷನ್ಸ್, ನಾವು ಒಳಗಡೆ ಯಾವ ಗುಣಗಳಿಂದ ಇರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ, ಭಗವಂತನ ನಾಮಸ್ಮರಣೆ, ಈ ಎಲ್ಲಾದ್ರಲ್ಲಿ ಇರುವಾಗ ಆಟೋಮೆಟಿಕ್ ಆಗಿ ನಮ್ಮ ಒಳಗಡೆಯಿಂದ ಒಂದು ಕಾಂತಿ ಬರುತ್ತೆ. ಅದು ಹೇಗ್ ಗೊತ್ತಾಗುತ್ತೆ ಅಂದ್ರೆ, ಕೆಲವರನ್ನ ನೋಡಿದ ತಕ್ಷಣ ನಾವು ಅಟ್ರಾಕ್ಟ್ ಆಗ್ತೀವಿ, ಅವರ ಮಾತಿಗೆ ಅಟ್ರಾಕ್ಟ್ ಆಗ್ತೀವಿ, ಅವರಲ್ಲಿರುವಂತಹ ಗುಣಕ್ಕೆ ಏನೋ ಒಂದು ನಮ್ಮ ಮನಸ್ಸು ಸೆಳೀತಾ ಇರುತ್ತೆ. ಅವ್ರ ಜೊತೆ ಒಂದ್ ಐದ್ ನಿಮಿಷ ಮಾತಾಡಿದ ತಕ್ಷಣ ನಮ್ಗೆ ಪ್ರಶಾಂತತೆಯಾದಂತಹ ಒಂದು ಭಾವನೆ ಬರುತ್ತೆ. ಇದನ್ನ ಆರ ಅಂತ ಕರಿತೀವಿ. ಅಂದ್ರೆ ಅವರಲ್ಲಿರುವಂತಹ ಆರ ನಮ್ಮನ್ನ ಸೆಳೆಯುತ್ತೆ, ಅದು ನಮ್ಮ ಸುತ್ತ ಇರುವಂತಹ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್. ಇದು ಹೇ ಯಾಕೆ ನಾವ್ ಇದನ್ನ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂದ್ರೆ, ಇದು ಬಂದು ನಾವು ಕಾಸ್ಮಿಕ್ ಎನರ್ಜಿನ ತಗೊಳ್ತೀವಿ. ಧ್ಯಾನ, ಸ್ವಾಧ್ಯಾಯ, ಸಜ್ಜನ ಸಾಂಗತ್ಯ ಇದೆಲ್ಲವೂ ಮಾಡೋದ್ರಿಂದ ಕಾಸ್ಮಿಕ್ ಎನರ್ಜಿನ ತಗೊಳ್ತೀವಿ. ಇದನ್ನ ಬೇರೆಯವರು ತಗೊಳ್ತಾರ ಅಂದ್ರೆ ಬೇರೆಯವ್ರು ಸಕ್ ಮಾಡ್ತಾರ, ನಾವು ಆ ಎನರ್ಜಿಸ್ ನಮ್ಮಿಂದ ಪಾಸ್ ಆಗುತ್ತಾ ಅಂದ್ರೆ ಖಂಡಿತವಾಗ್ಲು ಸರಿಯಾದ ಆಲೋಚನೆಗಳಿಲ್ದಿರುವಂತಹ ವ್ಯಕ್ತಿಗಳು ಹಾಸ್ಪಿಟ್ಲು, ಪೊಲೀಸ್ ಸ್ಟೇಷನ್ನು, ಕೋರ್ಟು, ಸ್ಮಶಾನ, ಮದುವೆ, ತಿಥಿ ಕಾರ್ಯಗಳು, ಇಂತಹ ಪ್ಲೇಸಿಗೆ ಹೋದಾಗ ಎಲ್ಲಾ ತರಹದ ಜನಗಳು ಇರ್ತಾರೆ. ಪಾಸಿಟಿವ್ ಜನಗಳು ಇರ್ತಾರೆ, ನೆಗೆಟಿವ್ ಜನಗಳು ಇರ್ತಾರೆ. ಈಗ ನೀವು ಪಾಸಿಟಿವ್ ಜನಗಳಿಗೆ ನಿಮ್ ಎನರ್ಜಿ ಪಾಸ್ ಆಗಿದೆ ಅಂದ್ರೆ ಅದಕ್ಕೊಂದು ಪ್ರಯೋಜನ ಇದೆ. ಈಗ ಕಾಮನ್ ಆಗಿ ಆಧ್ಯಾತ್ಮಿಕ ವ್ಯಕ್ತಿಗಳು ಯಾರನ್ನಾದ್ರೂ ಮಾತಾಡ್ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೊಂಡು ಮಾತಾಡ್ತಾರೆ. ಯಾಕೆ ಅಂದ್ರೆ ಇವರಲ್ಲಿರುವಂತಹ ಎನರ್ಜಿಸು ಅವ್ರಿಗೆ ಪಾಸ್ ಆಗುತ್ತೆ ಅಂತ ಗೊತ್ತು, ಆದ್ರೂ ಅವ್ರು ಮಾತಾಡ್ತಾರೆ, ಶೇಕ್ ಹ್ಯಾಂಡ್ ಕೊಡ್ತಾರೆ, ಹಗ್ ಮಾಡ್ಕೋತಾರೆ. ಯಾಕೆ ಅಂದ್ರೆ ಅಟ್ಲೀಸ್ಟ್ ಅವರು ಒಂದು ಉನ್ನತ ಮಟ್ಟಕ್ಕೆ ಬರ್ತಾರೆ ಅಂತ. ಅದೇ ನೀವು ಸರಿಯಲ್ಲದ ಆಲೋಚನೆಗಳಿರೋರಿಗೆ ನೀವು ಈ ಎನರ್ಜೀಸ್ ನ ಪಾಸ್ ಮಾಡಿದೀರಾ ಅಂದ್ರೆ ಅದರಿಂದ ಉಪಯೋಗ ಏನಿದೆ? ಯಾವುದೇ ತರಹದ ಉಪಯೋಗ ಇರಲ್ಲ. ಇವಾಗ ಯಾರೋ ಒಬ್ರು ಸರಿಯಲ್ಲದ ಆಲೋಚನೆಗಳಿಂದ ಇರ್ತಾರೆ, ನಿಮ್ ಜೊತೆ ಮಾತಾಡ್ತಾ ಇದ್ರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಕಂಪ್ಲೀಟ್ ಆಗಿ ಒಂದ್ ಟೆನ್ ಮಿನಿಟ್ಸ್ ನಿಮ್ ಜೊತೆ ಮಾತಾಡ್ ಹೋಗ್ತಾರೆ. ನೆಕ್ಸ್ಟ್ ನಿಮ್ಗೆ ತಲೆನೋವು, ಆ ಕಿರಿಕಿರಿ, ಇರಿಟೇಷನ್ನು ಇವೆಲ್ಲವೂ ಸ್ಟಾರ್ಟ್ ಆಗುತ್ತೆ. ಅಟ್ಲೀಸ್ಟ್ ನಿಮ್ ಎನರ್ಜೀಸ್ ನೀವು ವೇಸ್ಟ್ ಮಾಡ್ಕೊಂಡ್ವಿ, ಪ್ರಯೋಜನ ಆದ್ರೂ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಅದಕ್ಕೆ ಇಂಥ ಪ್ಲೇಸಸ್ಗೆ ಹೋದಾಗ, ಅಂತ ವ್ಯಕ್ತಿಗಳನ್ನ ಮೀಟ್ ಮಾಡಕ್ ಹೋದಾಗ ಕಂಪ್ಲೀಟ್ ಆಗಿ ನಾವು ಆರ ಲಾಕ್ ಮಾಡ್ಕೊಂಡು ಹೋಗ್ಬೇಕು. ಮತ್ ನಮ್ಗೆ ಹೇಗ್ ಗೊತ್ತಾಗುತ್ತೆ ಅವ್ರಂತ ಸ್ಥಿತಿಲಿ ಇದಾರೆ ಅಂತ ನಮ್ಗೆ ಹೇಗ್ ಗೊತ್ತಾಗುತ್ತೆ ಅಂದ್ರೆ, ಬೆಟರ್ ಎವ್ರಿ ಡೇ ಒಂದ್ ಟೆನ್ ಮಿನಿಟ್ಸ್ ನೀವು ಆರ ಲಾಕ್ ಮಾಡ್ಕೊಂಡು ಹೊರಗಡೆ ಹೋಗೋದು ತುಂಬಾ ಬೆಟರು.
ಇಲ್ಲಿ ಆರಾ ಲಾಕ್ ಅನ್ನೋದು ಹೇಗಿರುತ್ತೆ ಮತ್ತೆ ಆರಾ ಕ್ಲೆನ್ಸ್ ಹೇಗ್ ಮಾಡೋದು, ಇದ್ರ ಸಿಂಪ್ಟಮ್ಸ್ ಹೇಗಿರುತ್ತೆ ಅಂದ್ರೆ, ಎಲ್ಲೋ ನೀವು ಹೊರಗಡೆ ಹೋಗಿ ಬಂದಿದ ತಕ್ಷಣ ಕಿರಿಕಿರಿ, ಇರಿಟೇಷನ್ನು, ತಲೆನೋವು, ಮೈಕೈ ನೋವು, ವಾಮಿಟಿಂಗ್ ಸೆನ್ಸೇಷನ್ನು, ಮತ್ತೆ ಯಾರು ನೋಡಿದ್ರು ಕೋಪ ಬರ್ತಾ ಇರುತ್ತೆ. ಬೆಳಗ್ಗೆ ಹೋದಷ್ಟು ಈಸಿಯಾಗಿ ಫ್ರೀಯಾಗಿ ಮನೆಗೆ ರಿಟರ್ನ್ ಬಂದಾಗ ಇರೋದಿಲ್ಲ, ತುಂಬಾ ಬೇಜಾರಾಗ್ತಾ ಇರುತ್ತೆ, ಆ ಸಿಕ್ಕಾಪಟ್ಟೆ ಒಂಥರ ಪೇನು, ಅದನ್ನ ನಾವು ಹೇಳ್ಕೊಳಕ್ಕೂ ಆಗಲ್ಲ, ಎಮೋಷ್ನಲಿ ಆಗ್ಲಿ ಬಾಡಿಲಾಗ್ಲಿ. ಈ ತರ ಇದ್ದಾಗ ಇವೆಲ್ಲವೂ ನೀವು ಎನರ್ಜೀಸ್ ನ ಕಳ್ಕೊಂಡಿರುವಂತಹ ಸಿಂಪ್ಟಮ್ಸ್. ಮತ್ತೆ ಎನರ್ಜೀಸ್ ನ ನೀವು ಹೇಗ್ ಪಡ್ಕೊಂಡಿರ್ತೀರಾ ಅಂದ್ರೆ, ಧ್ಯಾನ ಮಾಡೋದ್ರ ಮುಖಾಂತರ, ದೇವರ ನಾಮ, ದೇವರ ನಾಮಸ್ಮರಣೆ, ಭಜನೆಗಳು, ಒಳ್ಳೆಯ ಮನಸ್ಸು, ಒಳ್ಳೆಯ ಎಮೋಷನ್ಸ್ ನ ಬ್ಯಾಲೆನ್ಸ್ ಮಾಡೋದ್ರ ಮುಖಾಂತರ ಈ ಕಾಸ್ಮಿಕ್ ಎನರ್ಜೀಸ್ ನ ನೀವು ತಗೊಂಡಿರ್ತೀರಾ. ಈಗ ಆರಾ ಕ್ಲೆನ್ಸ್ ಮಾಡೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ಆರಾ ಕ್ಲೆನ್ಸ್ ಹೇಗ್ ಮಾಡೋದು ಅಂದ್ರೆ, ಮೊದಲಿಗೆ ಒಂದ್ ಸ್ವಲ್ಪ ನೀವು ಸ್ನಾನ ಕಂಪಲ್ಸರಿ ಸ್ನಾನ ಮಾಡ್ಲೇಬೇಕು. ಆ ಸ್ನಾನಕ್ಕೆ ನೀವು ಒಂದ್ ಸ್ವಲ್ಪ ಕಲ್ಲುಪ್ಪು, ಪಿಂಕ್ ಸಾಲ್ಟ್ ಅಥವಾ ರಾಕ್ ಸಾಲ್ಟ್ ಇದನ್ನ ಹಾಕೊಂಡು ಸ್ನಾನ ಮಾಡ್ಬೇಕು. ಸ್ನಾನ ಮಾಡಿ ಬಂದು ಕೂತ್ಕೊಂಡು ಆರಾಮಾಗಿ ಧ್ಯಾನ ಸ್ಥಿತಿಲಿ ಕೂತ್ಕೋಬೇಕು. ಉಸಿರಿನ ಮೇಲೆ ಗಮನ ಇಡ್ಬೇಕು. ಧ್ಯಾನ ಹೇಗ್ ಮಾಡ್ಬೇಕು ಅಂದ್ರೆ ನನ್ನ ಚಾನಲ್ ಅಲ್ಲಿ ನೀವು ಚೆಕ್ ಮಾಡಿದ್ರೆ ಸಿಗುತ್ತೆ ಹೇಗೆ ಧ್ಯಾನ ಮಾಡ್ಬೇಕು ಅನ್ನೋದು. ಧ್ಯಾನ ಸ್ಥಿತಿಲಿ ಕೂತ್ಕೊಂಡು ಉಸಿರಿನ ಮೇಲೆ ಗಮನ ಇಡ್ಬೇಕು. ಗಮನ ಇಟ್ಟು ಕಂಪ್ಲೀಟ್ ಆಗಿ ನಿಮ್ಮ ಪಾದದಿಂದ ನಿಮ್ಮ ಬಾಡಿಲಿ ಪ್ರತಿಯೊಂದು ಪಾರ್ಟಿಂದ ಪಾದ, ಕಾಲು, ತೊಡೆಗಳು ಹಾಗೆ ಕಂಪ್ಲೀಟ್ ಆಗಿ ಬಂದು ನಿಮ್ಮ ಬ್ರಹ್ಮರಂಧ್ರದಿಂದ ಅಂದ್ರೆ ಇಲ್ಲಿಂದ ಒಂದು ನೆಗೆಟಿವ್ ಎನರ್ಜಿ ಅಂದ್ರೆ ಹೊಗೆ, ಬೂದಿ ಕಲರ್ದು ಹೊಗೆ ರೂಪದಲ್ಲಿ ಕಂಪ್ಲೀಟ್ ಆಗಿ ಹೊರಗಡೆ ಬರ್ತಾ ಇರೋ ತರ ಫೀಲ್ ಮಾಡಿ. ಇಮ್ಯಾಜಿನೇಷನ್ ಆದ್ರೂ ಪರವಾಗಿಲ್ಲ, ಅದನ್ನ ಫೀಲ್ ಮಾಡಿ. ಕಂಪ್ಲೀಟ್ ಆಗಿ ಹೊರಗಡೆ ಬಂದು ಅದು ಸೂರ್ಯನಲ್ಲಿ ಹೋಗಿ ಭಸ್ಮವಾಗ್ತಾ ಇದೆ ಅನ್ನೋ ತರ ಫೀಲ್ ಮಾಡಿ. ಇದನ್ನ ಫೀಲ್ ಮಾಡಿದಾದ್ಮೇಲೆ ಇದೇ ತರ ಒಂದ್ ಐದ್ ನಿಮಿಷ ಪ್ರತಿಯೊಂದು ಪಾರ್ಟಿಂದ ಪ್ರತಿಯೊಂದು ಪಾರ್ಟಿಂದನೂ ಆ ನೆಗೆಟಿವ್ ಎನರ್ಜಿ ಎಲ್ಲಿ ಪಾಸ್ ಆಯ್ತು ಗೊತ್ತಿಲ್ಲ, ಅಥವಾ ನಾನು ಎನರ್ಜೀಸ್ ನ ಕಳ್ಕೊಂಡಿದ್ದೀನೋ ಗೊತ್ತಿಲ್ಲ, what ever reason ಏನೇ ಇರಬಹುದು, ಕಂಪ್ಲೀಟ್ ಆಗಿ ನನ್ನೊಳಗಡೆ ಇರುವಂತಹ ನೆಗೆಟಿವ್ ಎನರ್ಜಿನ ನಾನು ನನ್ನ ಶರೀರದಿಂದ ಕಂಪ್ಲೀಟ್ ಆಗಿ ಬ್ರಹ್ಮರಂಧ್ರದ ಮುಖಾಂತರ ಅಂದ್ರೆ ಇಲ್ಲಿಂದ ಮುಖಾಂತರ ನಾನು ಸೂರ್ಯ ರಶ್ಮಿಗೆ ಪಾಸ್ ಮಾಡ್ತಾ ಇದ್ದೀನಿ ಅಂತ ಫೀಲ್ ಮಾಡಿ. ಐದ್ ನಿಮಿಷ ಈ ರೀತಿ ಮಾಡಿದಾದ್ಮೇಲೆ ಎಗೇನ್ ಆ ಸೂರ್ಯನಿಂದ ಗೋಲ್ಡನ್ ಎನರ್ಜೀಸ್ ಬರ್ತಾ ಇದೆ, ಕಾಸ್ಮಿಕ್ ಗೋಲ್ಡನ್ ಕಾಸ್ಮಿಕ್ ಎನರ್ಜೀಸ್ ಬರ್ತಾ ಇದೆ ಅನ್ನೋ ತರ ಫೀಲ್ ಮಾಡಿ. ಎಗೇನ್ ಮತ್ತೆ ಬ್ರಹ್ಮರಂಧ್ರದಿಂದ ತಲೆ, ಮುಖ, ಕುತ್ತಿಗೆ ಈ ತರ ಕಂಪ್ಲೀಟ್ ಆ ಪಾದದ ಬೆರಳಿನವರೆಗೂ ಪಾಸ್ ಆಗ್ತಾ ಇದೆ ಅನ್ನೋ ತರ ಮತ್ತೆ ಫೀಲ್ ಮಾಡಿ. ಈ ತರ ಫೈವ್ ಮಿನಿಟ್ಸ್ ಫೀಲ್ ಮಾಡಿದಾದ್ಮೇಲೆ ನಿಮಗೆ ನೀವು ಕಂಪ್ಲೀಟ್ ಆಗಿ ಒಂದು ಲಾಕ್ ಮಾಡ್ಕೊಳ್ಳಿ. ಅದು ಯಾವ ಲಾಕ್ ಅಂದ್ರೆ ಶ್ರೀ ಮಹಾವಿಷ್ಣುವಿನ ಕೈಯಲ್ಲಿರುವಂತಹ ಸುದರ್ಶನ ಚಕ್ರದಲ್ಲಿರುವಂತಹ ಒಂದು ರಿಂಗ್ ಅಲ್ಲಿ ನಿಮ್ಮನ್ನ ನೀವು ಕಂಪ್ಲೀಟ್ ಆಗಿ ಲಾಕ್ ಮಾಡಿದೀರಾ. ಅಂದ್ರೆ ಇದೆಷ್ಟು ಸೇಫ್ ಇರುತ್ತಂದ್ರೆ, ತಾಯಿ ಗರ್ಭದಲ್ಲಿ ಒಂದು ಮಗು ಎಷ್ಟು ಸೇಫ್ ಆಗಿರುತ್ತೋ, ತಾಯಿ ಗರ್ಭದಲ್ಲಿ ಮಗು ಎಷ್ಟು ಸೇಫ್ ಆಗಿರುತ್ತೋ ಅಷ್ಟು ಸೇಫ್ ಆಗಿ ನೀವಿದ್ದೀರಾ ಅನ್ನೋದನ್ನ ಕಂಪ್ಲೀಟ್ ಆಗಿ ಫೀಲ್ ಮಾಡಿ.
ಈ ರೀತಿ ಫೀಲ್ ಮಾಡಿದಾಗ ನಿಮ್ಮ ಆರಾನ ನೀವು ಲಾಕ್ ಮಾಡ್ಕೋತೀರಾ. ಇದು ನೀವು ಪಡ್ಕೊಂಡಿರುವಂತಹ ಎನರ್ಜೀಸ್ನ ಉಳಿಸ್ಕೊಳ್ಳೋ ರೀತಿ. ಮತ್ತೆ ಇದರಿಂದ ನಮಗೆ ನಷ್ಟ ಏನು ಅಂದ್ರೆ, ನಷ್ಟ ಈಗ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದ್ ತೌಸಂಡ್ ರುಪೀಸ್ ಇದೆ, ಅಗತ್ಯ ಇರೋರಿಗೆ ಕೊಟ್ಟಾಗ ಹೇಗಿರುತ್ತೆ? ಅನವಶ್ಯಕವಾಗಿ ಖರ್ಚು ಮಾಡಕ್ಕೆ, ಕುಡಿತಕ್ಕೋ ಸಿಗರೆಟ್ಗೋ ಅಥವಾ ಮಾಡಬಾರ್ದು ಕೆಲ್ಸಗಳು ಮಾಡೋರ್ಗೆ ನೀವು ದುಡ್ಡು ಖರ್ಚು ಮಾಡಿದ್ರೆ ಹೇಗಿರುತ್ತೆ? ಅವ್ರಿಗೆ ಬೇಕಾಗಿಲ್ಲ ಅಲ್ವಾ? ಹಾಗಾಗಿ ನೀವೆಲ್ಲೇ ಹೊರಗಡೆ ಹೋಗ್ಬೇಕಾದ್ರೂ ಕೂಡ ದಯವಿಟ್ಟು ಆರ ಲಾಕ್ ಮಾಡ್ಕೊಂಡೋಗಿ. ಆರ ಲಾಕ್ಗಿಂತ ಇನ್ನೂ ಇಂಪಾರ್ಟೆಂಟ್ ಆಗಿ ಮಾಡ್ಬೇಕಾಗಿರೋದು ಧ್ಯಾನ. ಆ ಧ್ಯಾನವನ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ನಾನು ಆಲ್ರೆಡಿ ನನ್ನ ಚಾನಲ್ ಅಲ್ಲಿ ಇಟ್ಟಿದ್ದೀನಿ. ಒಂದು ಸಣ್ಣ ಒಂದು ಫೈವ್ ಮಿನಿಟ್ಸ್ ಎಕ್ಸ್ಪೆರಿಮೆಂಟ್ ಮಾಡೋಣ. ಎಲ್ಲರೂ ಹೇಗ್ ಕೂತಿದ್ದೀರೋ, ಹೇಗ್ ಕೇಳಿಸ್ಕೊತಾ ಇದ್ದೀರೋ ಹಾಗೆ ಕೂತ್ಕೊಳ್ಳಿ. ಆರಾಮಾಗಿ ಜಸ್ಟ್ ಕಣ್ ಮುಚ್ಚಿ ಉಸಿರಿನ ಮೇಲೆ ಗಮನ ಇಡಿ. ಬಾಡಿನ ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಮಾಡಿ. ಉಸಿರಿನ ಮೇಲೆ ಗಮನವಿರಲಿ. ನಿಮ್ಮ ಶರೀರದಲ್ಲಿ ಪ್ರತಿಯೊಂದು ಅಂಗಾಂಗಗಳು ಕಂಪ್ಲೀಟ್ ಆಗಿ ರಿಲ್ಯಾಕ್ಸ್ ಆಗಿದೆ. ನಮ್ಮಲ್ಲಿರುವಂತಹ ಕೋಪ, ದ್ವೇಷ, ಅಸೂಯೆ, ಅಹಂಕಾರ, ಅಸಡ್ಡೆ ಇವೆಲ್ಲವೂ ಕಂಪ್ಲೀಟ್ ಆಗಿ ಬೂದಿ ಬಣ್ಣದ ರೂಪದಲ್ಲಿ ಸೂರ್ಯನಿಗೆ ಹೋಗಿ ಭಸ್ಮವಾಗುತ್ತಿರುವಂತೆ ಭಾವಿಸಿ. ನಮ್ಮಲ್ಲಿರುವಂತಹ ಕೋಪ, ದ್ವೇಷ, ಅಸಡ್ಡೆ, ಅಹಂಕಾರ, ಮಮಕಾರ ಇವೆಲ್ಲವೂ ಅದೇ ತರನೇ ಆ ಸೂರ್ಯನಿಂದ golden energies, love energies, positive energies, ಪ್ರೇಮ ತತ್ವ, ಸಂತೋಷ, ನೆಮ್ಮದಿ ಇವೆಲ್ಲವೂ ನಿಮ್ಮೊಳಗಡೆ ಪಾಸ್ ಆಗ್ತಾ ಇದೆ ಅನ್ನೋ ತರ ಫೀಲ್ ಮಾಡಿ. ಈ ಎನರ್ಜೀಸ್ ಕಂಪ್ಲೀಟ್ ಆಗಿ ನಮ್ಮ ದೇಹದೊಳಗಡೆ ರಿಸೀವ್ ಆಗ್ತಾ ಇದೆ. ಪ್ರತಿಯೊಂದು ಕಣಕಣಗಳಲ್ಲಿಯೂ, ಪ್ರತಿಯೊಂದು ನರನಾಡಿಗಳಲ್ಲಿಯೂ ಆ ಲವ್ ಎನರ್ಜೀಸು ಪಾಸ್ ಆಗ್ತಾ ಇದೆ. ಅದನ್ನ ಫೀಲ್ ಮಾಡಿ. ಸ್ನೇಹಿತರೆ, ಇದನ್ನ ಹೀಗೆ ಐದು ನಿಮಿಷ ಮುಂದುವರಿಸಿ ಆರಾಮಾಗಿ ಪ್ರಶಾಂತವಾಗಿ ಕಣ್ಬಿಡಿ. ಇದು ಈ ದಿನ ಆರಾ ಅಂದ್ರೆ ಏನು, ಆರಾ ಕ್ಲೆನ್ಸ್ ಹೇಗ್ ಮಾಡ್ಕೋಬೇಕು, ಆರಾ ಲಾಕ್ ಹೇಗ್ ಮಾಡ್ಕೋಬೇಕು. ಮತ್ತೊಂದು ಸಂಚಿಕೆಯಲ್ಲಿ ಸಿಗೋಣ. ನಿಮ್ಮ ಅಮೃತ. ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.